ಯೋಗ್ಯತಾಂ ಪ್ರಾಪ್ತ ಅರಿಹಂತಾಣಂ ಪರಿಪೂರ್ಣತಾಂ ಸಿದ್ಧತ್ವಂ ಪ್ರಾಪ್ತ ಸಿದ್ಧಾಣಂ. ವ್ರತೇಷು ನಿತ್ಯಮಾಚರಂತಿ ಆಯಿರಿಯಾಣಂ ನಿಕಾಂಕ್ಷ ಭಾವದುಪದಿಶಂತಿ ಉವಜ್ಜಾಯಾಣಂ. ಅರ್ಹತಾಂ ಯೋಗ್ಯತಾಂ ಪ್ರಾಪ್ತ ಅರಿಹಂತಾಣಂ ಪರಿಪೂರ್ಣತಾಂ ಸಿದ್ಧತ್ವಂ ಪ್ರಾಪ್ತ ಸಿದ್ಧಾಣಂ. ಅರ್ಹತೆಯನ್ನ ಪಡೆದಂಥವರು, ಪೂಜೆಗೆ ಯೋಗ್ಯತೆಯನ್ನ ಪಡೆದಂಥವರು ಅರ್ಹಂತರು. ಆದ್ರಿಂದ ಸಮವಸರಣದಲ್ಲಿ ಯಾರು ಅವರನ್ನ ಕಂಡರೋ ಇವರೇ ನಮಗೆ ಯೋಗ್ಯರು, ಇವರೇ ನಮಗೆ ಪೂಜ್ಯರು ಅಂತ ಹೇಳಿ ಭಕ್ತಿಪೂರ್ವಕವಾಗಿ ಇವನು ಅರ್ಹಂತ, ಯೋಗ್ಯನು ಅಂತ ಅಂದ್ಬಿಟ್ಟು ಸಂಬೋಧನೆಯನ್ನ ಮಾಡಿದಂಥವ್ರು. ಯಾವಾಗ 8 ಕರ್ಮಗಳನ್ನು ನಾಶಪಡಿಸಿ ಸಿದ್ಧಾಲಯದಲ್ಲಿ ನೆಲೆಸಿದರೋ ಇವರೇ ಪರಿಪೂರ್ಣರು, ಇನ್ನೇನು ಅವಶೇಷವಿಲ್ಲ ಅನ್ನುವ ಹಾಗೆ ಕರ್ಮಗಳನ್ನು ನಾಶ ಮಾಡಿ ಸಿದ್ಧಾಲಯಕ್ಕೆ ಹೋದವರು ನನ್ನ ಗುರಿಯು ಅದೇ ಆಗಿರಬೇಕು ಅಂತ ಪರಿಪೂರ್ಣತಾಂ ಸಿದ್ಧತ್ವಂ ಪ್ರಾಪ್ತ ಸಿದ್ಧಾನಂ ಅಂತ ಸಿದ್ಧ ಪರಮೇಷ್ಠಿಗಳನ್ನ ನೆನೆಯುವಂಥದ್ದು. ವ್ರತೇಶು ನಿತ್ಯಂ ಆಚರಂತಿ ಆಯಿರಿಯಾಣಂ, ವ್ರತಗಳಲ್ಲಿ ಯಾವಾಗಲೂ ನಿರತರಾಗಿರುವಂಥವರು ಆಯಿರಿಯಾಣಂ ಅಂದ್ರೆ ಆಚಾರ್ಯ ಭಗವಂತರು. ಹಾಗೆ ನಿಕಾಂಕ್ಷ ಭಾವಾತ್ ಉಪದಿಶಂತಿ ಉವಜ್ಜಾಯಾಣಂ, ಯಾವುದೇ ಅಪೇಕ್ಷೆ ಇಲ್ಲದೆ, ಅವರ ಅಪೇಕ್ಷೆ ಏನು? ತಾನೂ ಸಿದ್ಧನಾಗಬೇಕು, ನನ್ನೊಂದಿಗೆ ಎಲ್ಲರೂ ಕೂಡ ಸುಖದಿಂದ ಅಥವಾ ಕಷ್ಟದಿಂದ ಮೇಲೆ ಬಂದು ಅವ್ಯಾಬಾಧಿತ ಸುಖದಲ್ಲಿ ತಲ್ಲೀನರಾಗಬೇಕು, ಸಿದ್ಧರಾಗಬೇಕು ಅಂತ ಯಾವುದೇ ಅಪೇಕ್ಷೆ ಇಲ್ಲದೆ ಅವರು ಉಪದೇಶವನ್ನ ನೀಡುವಂಥದ್ದು. ಉಪದೇಶ, ಉಪಾಧ್ಯಾಯ ಅಂದ್ರೆ ಉಪ ಅಂದ್ರೆ ಸಮೀಪ, ಸಮೀಪದಲ್ಲಿ ಕೂರಿಸಿಕೊಂಡು ಕಿವಿಮಾತನ್ನ ಹೇಳುವಂಥದ್ದು ನಮ್ಮ ಕಲ್ಯಾಣದ ಹಿತಕ್ಕಾಗಿ. ಆದ್ದರಿಂದ ಅವರನ್ನ ಉಪಾಧ್ಯಾಯರು ಅಂತ ಕರೆಯುವಂಥದ್ದು. ಕರ್ಮೋನ್ಮೂಲನ ಶಕ್ತಾಃ ರತ್ನತ್ರಯಿಧಾರಿ ಸಾಹೂಣಂ ಪರಮಪದೇ ಸ್ಥಿತಾಃ ಪಂಚಪರಮೇಷ್ಠಿನಃ ಮನವಚನ ಕಾಯೈ ನಮಸ್ಕಾರಂ ಪ್ರಾಪ್ತುಂ ಯೋಗ್ಯಾಃ ತೇಭ್ಯಃ ಇದಂ ನಮೋಸ್ತು ನಮೋಸ್ತು ನಮೋಸ್ತು. ಕರ್ಮೋನ್ಮೂಲನ ಶಕ್ತಾಃ ರತ್ನತ್ರೈ ಧಾರಿ ಸಾಹೂಣಂ, ಸಂಪೂರ್ಣ ಕರ್ಮಗಳನ್ನು ನಾಶಪಡಿಸಲು ಸಮ್ಯಕ್ ದರ್ಶನ ಜ್ಞಾನ ಚಾರಿತ್ರ ಎನ್ನುವಂತಹ ರತ್ನತ್ರಯದಲ್ಲಿ ಯಾವಾಗಲೂ ಇರುವಂಥವರು ಮುನಿಗಳು. ಅಂತಹ ಪರಮ ಪದದಲ್ಲಿ ಅಂದ್ರೆ ಶ್ರೇಷ್ಠವಾದ ಪದವಿಯಲ್ಲಿ ಆಸೀನರಾಗಿ ಆಗಿರುವಂಥವರು ಪಂಚಪರಮೇಷ್ಠಿನಃ, 5 ಜನ ಪರಮೇಷ್ಠಿಗಳು. ಆದ್ದರಿಂದ ಮನ ವಚನ ಕಾಯದಿಂದ ಕೃತ ಕಾರಿತ ಅನುಮೋದನಾ ಪೂರ್ವಕವಾಗಿ ಅವರಿಗೆ ನಮಸ್ಕಾರವನ್ನು ಸಲ್ಲಿಸಬೇಕು. ಅವರೇ ನಮಸ್ಕಾರವನ್ನ ತೆಗೆದುಕೊಳ್ಳಲು ಅರ್ಹರು ಅನ್ನುವ ಕಾರಣದಿಂದ ತೇಭ್ಯಃ ಇದಂ ನಮೋಸ್ತು ನಮೋಸ್ತು ನಮೋಸ್ತು, ಅವರಿಗೆ ಮಾತ್ರ ನಾವು ನಮೋಸ್ತುಗಳನ್ನು ಹೇಳುವಂಥದ್ದು. ಹಾಗಾಗಿ ನಾವು ನಿಸ್ಸಹಿ ನಿಸ್ಸಹಿ ಅಂತ ಒಳಗಡೆ ಜಿನಮಂದಿರದ ಒಳಗೆ ಹೋಗಿ ಮೊದಲು ನಮೋಸ್ತು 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 ಅಂತ ಅರಿಹಂತ ಪರಮೇಷ್ಠಿಗಳಿಗೆ ಅವರ ಉಪಕಾರವನ್ನು ಸ್ಮರಿಸುತ್ತಾ ನಮೋಸ್ತು ಹೇಳುತ್ತು ಅಂದ್ರೆ, ಹಾಗೆ ಊರ್ಧ್ವ ದಿಕ್ಕಿನ ಕಡೆಗೆ ನೋಡ್ತಾ ಸಿದ್ಧ ಪರಮೇಷ್ಠಿಗಳನ್ನ ನೆನೆಯುತ್ತಾ ನಾನು ಅಂತೆಯೇ ಆಗಬೇಕು, ಹಾಗಾಗಿ ನಾನು ಅರಹಂತರಲ್ಲಿ ಬಂದಿದ್ದೇನೆ ಎಂದು ಸ್ಮರಿಸುತ್ತಾ ಸಿದ್ಧರಿಗೆ ನಮೋಸ್ತು ನಮೋಸ್ತು ನಮೋಸ್ತು. ಹಾಗೆಯೇ ಗಣಧರರಂತಹ ಆಚಾರ್ಯರಿಂದ ದ್ವಾದಶಾಂಗ ದೊರಕಿರುವುದರಿಂದ ಆಚಾರ್ಯ ಪರಮೇಷ್ಠಿಗಳಿಗೆ ನಮೋಸ್ತು. ಹಾಗೆ ಅದನ್ನ ನಮಗೆ ಕಿವಿಮಾತಾಗಿ ಹೇಳಿದಂತಹ ಉಪಾಧ್ಯಾಯ ಪರಮೇಷ್ಠಿಗಳಿಗೆ ನಮಸ್ಕಾರ. ಹಾಗೆಯೇ ನಮ್ಮೊಂದಿಗೆ ಇರುವಂತಹ, ಇವತ್ತು ಇಲ್ಲಿ ಸಂಕಿಘಟ್ಟದಲ್ಲಿ ಇಲ್ಲದೇ ಇರಬಹುದು, ಆದರೆ ಕರ್ನಾಟಕದಲ್ಲಿ ಮುನಿಗಳು ವಿರಾಜಮಾನರಾಗಿದ್ದಾರೆ. ಹಾಗಾಗಿ ನಮ್ಮ ಮಧ್ಯೆಯೇ ಇರುವಂತಹ ಸರ್ವ ಸಾಧುಗಳಿಗೂ ಕೂಡ ನಮೋಸ್ತು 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 ಅಂತ ಮೂರು ಬಾರಿ ಹೇಳ್ತೀವಿ. ಮನದಿಂದ ನಮೋಸ್ತು, ವಚನದಿಂದ ನಮೋಸ್ತು, ಹಾಗೆ ಶರೀರದಿಂದಲೂ ಪಂಚಾಂಗಗಳಿಂದ ಅಡ್ಡ ಬಿದ್ದು ನಮೋಸ್ತುಗಳನ್ನ ಸಲ್ಲಿಸುವಂಥದ್ದು. ಹಾಗೆ ನಮ್ಮ ಮಕ್ಕಳಿಗೂ ಹೇಳುವಂಥದ್ದು, ನೀವು ನಮೋಸ್ತುಗಳನ್ನು ಸಲ್ಲಿಸಿ. ಕೃತ ನಾನು ಮಾಡಿದೆ, ಕಾರಿತ ಮಕ್ಕಳಿಂದ ಮಾಡಿಸಿದೆ, ಹಾಗೆ ಮಾಡುತ್ತಿರುವಂತವರಿಗೆ ಅನುಮೋದನೆಯನ್ನ ನೀಡಿದೆ, ಒಳ್ಳೆಯದನ್ನೇ ಮಾಡಿದ್ದೀರಾ ಅಂತ. ಈ ರೀತಿ ನವಕೋಟಿ ಪೂರ್ವಕವಾಗಿಯೂ ಕೂಡ ನಾವು ನಮೋಸ್ತುಗಳನ್ನ ಮನಸ್ಸಿನಿಂದ, ವಚನದಿಂದ, ಶರೀರದಿಂದ ಸಲ್ಲಿಸಿದ್ದಲ್ಲಿ ನಾವು ಕೂಡ ಆ ಅರ್ಹತೆಗೆ ಯೋಗ್ಯರಾಗಬಹುದು. ನಮ್ಮ ಗುರಿ ಅದೇ ಇರಬೇಕು. ಮಹಾವೀರ ಸ್ವಾಮಿಯ ಇಲ್ಲಿ ಪ್ರತಿಷ್ಠಾಪನೆ ಆಗಿರುವಂಥದ್ದು ಬಸದಿಯ ಮೂಲ ನಾಯಕ ಮಹಾವೀರ. ಅದರ ಹಿಂದೆ ಕಪ್ಪು ಶಿಲೆಯಲ್ಲಿ ಬಹಳ ಸುಂದರವಾಗಿರುವಂತಹ ಮಹಾವೀರನು ಇದ್ದಾನೇನೋ, ಯಾಕೆಂದ್ರೆ ನಾನು ಪ್ರಥಮ ಬಾರಿಗೆ ಬರ್ತಾ ಇರೋದು ಸಂಕಿಘಟ್ಟಕ್ಕೆ. ಅದರ ಮುಖದ ಎದುರಿಗೇನೆ ಪಂಚಲೋಹದಿಂದ ನಿರ್ಮಿತವಾದಂತಹ ಮಹಾವೀರ ಸ್ವಾಮಿಯ ಪ್ರತಿಮೆ ಇರೋದು. ಹಾಗಾಗಿ ಪ್ರಾಚೀನಕ್ಕೆ ಯಾವಾಗಲೂ ಪ್ರಾಚೀನತೆಯ ಮಹತ್ವ ಅನ್ನೋದು ಇದ್ದೇ ಇರುತ್ತೆ. ಬಂದಂಥವರು ನಮ್ಮಂಥವರು ಅದರ ದರ್ಶನದ ಭಾಗ್ಯವೇ ಇಲ್ಲ ನಮಗೆ. ಪ್ರಾಚೀನ ಮೂರ್ತಿ ಹೇಗಿತ್ತು ಅಂದ್ರೆ ಸೈಡ್ ಸೈಡ್ ಇಂದ ಕಾಣಿಸುತ್ತೆ ಹೊರತು ಮುಖದರ್ಶನ ಆಗಲೇ ಇಲ್ಲ. ಇದೊಂದು ಬೇಸರದ ಸಂಗತಿ. ಹೆಣ್ಮಕ್ಳು ಬೇರೆ ಗರ್ಭಗುಡಿಗೆ ಹೋಗಿ ಅದರ ಮುಖದರ್ಶನ ಮಾಡುವ ಹಾಗಿಲ್ಲ. ಹಾಗಾಗಿ ನಮ್ಮಂಥವರಿಗೆ ಅಂತಾನೆ ಆ ಪ್ರತಿಮೆಯನ್ನು ಒಂಚೂರು ಪಕ್ಕಕ್ಕೋ ಮುಂದೆನೋ ಇಟ್ಟು ಅಂದ್ರೆ ಆ ಪ್ರಾಚೀನ ಪ್ರತಿಮೆಯ ದರ್ಶನವನ್ನು ಕೂಡ ನಾವು ಮಾಡಬಹುದು. ಅಂತಹ ಭಾಗ್ಯ ನಮ್ಮದಾಗಲಿ. ಯಾಕಂದ್ರೆ ಪ್ರಾಚೀನ ಮೂರ್ತಿ ಯಾವಾಗಲೂ ಪಂಚಕಲ್ಯಾಣ ಸಮೇತವಾಗಿ ಅನೇಕ ಬಾರಿ ಜೀರ್ಣೋದ್ಧಾರವನ್ನ ಹೊಂದುತ್ತಾ ಹೊಂದುತ್ತಾ ತನ್ನ ಮಂತ್ರ ಸಂಸ್ಕಾರದಿಂದ ಅದರ ಅದ್ಭುತವಾದಂತಹ ಶರೀರ ಕಾಂತಿಯನ್ನ ಹೊಂದಿರುತ್ತೆ, ಅದರ ಶಕ್ತಿ ಇರುತ್ತೆ. ಆದ್ದರಿಂದಲೇ ಅದರ ಬಳಿಗೆ ಬಂದು ದರ್ಶನಂ ದೇವದೇವಸ್ಯ ದರ್ಶನಂ ಪಾಪನಾಶನಂ ಹೇಳುವಂಥದ್ದು. ಅಂತಹ ದರ್ಶನ ಭಾಗ್ಯ ಪ್ರಾಚೀನ ಪ್ರತಿಮೆಯದ್ದು ಕೂಡ ನಮಗೆ ದೊರೆಯುವಂತಾಗಲಿ. ಹಾಗಾಗಿ ಬಸದಿಯ ಗರ್ಭಗುಡಿಯಲ್ಲಿ ಅದನ್ನ ಯಾವುದನ್ನ ಮರೆಮಾಚಿ ಮುಂದೆ ಮತ್ತೊಂದು ನೂತನ ಪ್ರತಿಮೆಯನ್ನ ಇಟ್ಟಿದ್ದೀರೋ, ಪ್ರಾಚೀನ ಪ್ರತಿಮೆಯ ದರ್ಶನವನ್ನು ಮಾಡುವ ಭಾಗ್ಯ ಹೊರಗಡೆಯವರದ್ದು ಕೂಡ ಆಗಲಿ ಅಂತ ಕೇಳ್ಕೊಂತೀನಿ ನಾನು ಇಲ್ಲಿನ ಸಭಿಕರಿಗೆ. ಹಾಗೆಯೇ ಬ್ರಹ್ಮ ಮೂರು ಪ್ರಕಾರದ.